ಹಾಯ್ ಗಾಯ್ಸ್, ಎಲ್ರಿಗೂ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈಗ ನಾವು ತೀರ್ಥಹಳ್ಳಿಯ ಭಾರತೀಪುರ ಕ್ರಾಸ್ನ ಬಳಿ ಇದ್ದೀವಿ. ಫಸ್ಟು ಬಾ ಭಾರತೀಪುರ ರೋಡ್ ಹೀಗಿರಲಿಲ್ಲ ಗಾಯ್ಸ್, ಈಗ ಹೊಸದಾಗಿ ಆಗಿರೋ ಭಾರತೀಪುರ ರೋಡ್ ಇದಾಗಿದೆ ನೋಡಿ. ಹೀಗಿದೆ ಭಾರತೀಪುರ ಹೊಸ ರೋಡು. ಈಗ ನಾವು ಹಳೆ ರೋಡ್ನ ಕಡೆಗೆ ಹೋಗೋಣ ಬನ್ನಿ. ಹಾಯ್ ಗಾಯ್ಸ್, ನಾವೀಗ ಭಾರತೀಪುರದ ಕ್ರಾಸ್ನ ಹಳೆ ರೋಡ್ನ ಕಡೆಗೆ ಹೋಗ್ತಿದ್ವಿ ನೋಡಿ. ಇದೇ ಭಾರತೀಪುರ ಕ್ರಾಸ್ನ ಹಳೆ ರೋಡ್ ಹೆಂಗಿತ್ತು ಅಂತ ನೋಡಿ. ಘಾಟ್ ಸೆಕ್ಷನ್ ಇದ್ದಂಗಿತ್ತು ಒಂಥರ. ಅವಾಗ ಇದ್ರಲ್ಲಿ ಬರೋ ಫೀಲೇ ಬೇರೆ ಥರ ಇತ್ತು ಗಾಯ್ಸ್.
ಆಯಿತು, ಆಮೇಲೆ?
ಚೆನ್ನಾಗಿತ್ತು ತುಂಬ ರೋಡು. ಆದರೆ ಗಾಡಿಗಳು ಗಾಡಿಗಳಿಗೆ ಕೆಲವು ಕೆಲ ಇಕ್ಕಟ್ಟಾಗ್ತಿತ್ತಂತ ಈ ರೋಡ್ನ ಬಂದ್ ಮಾಡಿ ಆ ರೋಡ್ ಮಾಡಿದ್ದಾರೆ ಅನಿಸುತ್ತೆ, ನನಗೂ ಸರಿ ಗೊತ್ತಿಲ್ಲ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನೋಡಿ ಈ ರೋಡ್ ಹೇಗೆ ಘಾಟ್ ಸೆಕ್ಷನ್ ಥರ ತಿರುವಿತ್ತಿದು. ಇಲ್ಲಿ ಈಗ ರೋಡಲ್ಲಿ ಯಾರ್ದು ಸಂಚಾರ ಇಲ್ಲ ಸದ್ಯಕ್ಕೆ. ನಾವೀಗ ಕಾಲೇಜ್ನ ಮುಗಿಸ್ಕೊ ಬಂದವರು ಈಗ ಇಲ್ಲಿ ಬಂದ್ವಿ ನೋಡಿ. ಹೀಗಿದೆ ರೋಡ್, ತುಂಬ ಚೆನ್ನಾಗಿತ್ತು ಫಸ್ಟಿಗೆ. ಈಗ ಆ ರೋಡ್ ಆದಮೇಲೆ ಈ ರೋಡಲ್ಲಿ ಯಾರ್ದು ಸಂಚಾರ ಇಲ್ದಿದ್ದಂಗೆ ಆಗಿದೆ. ಇದ್ರ ಈ ಈ ಭಾರತೀಪುರ ಕ್ರಾಸಿಂದು ಒಂದು ಫಿಲಮ್ ಇದೆ ಗಾಯ್ಸ್, ಫಿಲಮ್ ಮಾಡಿದ್ದಾರೆ ಈ ಹಳೆ ರೋಡಿಂದು. ಆ ಫಿಲಮ್ ಲಿಂಕ್ನ ನಾನು ನಿಮಗೆ ಬಯೋದಲ್ಲಿ ಹಾಕಿರ್ತೀನಿ ನೋಡಿ ಗಾಯ್ಸ್.
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ.
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್.
Relax and take notes while I take tokes of the marijuana smoke. Throw you in the choke, gun smoke, gun smoke. Biggie.